Welcome to Sree Poojastore. ಇವತ್ತು ನಾವು ಮಾತಾಡ್ತಾ ಇರೋದು ಬಂದ್ಬಿಟ್ಟು ಪಿತೃಪಕ್ಷದ ಬಗ್ಗೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಿತೃಪಕ್ಷ ಬಂದ್ಬಿಟ್ಟು ಸೆಪ್ಟೆಂಬರ್ ಏಳನೇ ತಾರೀಕಿಂದ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಹದಿನೈದು ದಿವಸಗಳ ಕಾಲ ಇರುತ್ತೆ. ಇದು ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಬರುತ್ತೆ. ಸೊ ಈ ಮಾಸದಲ್ಲಿ ಪಿತೃಗಳಿಗೆ ನಾವು ಎಡೆ ಹಾಕೋದು ಮತ್ತು ಶ್ರಾದ್ದ ಮಾಡೋದ್ರ ಮೂಲಕ ಪಿತೃಗಳನ್ನು ಸ್ಮರಿಸ್ಬೋದು. ಪಿತೃಗಳು ಅಂತ ಹೇಳಿದ್ರೆ ಯಾರು ಸತ್ತು ಸ್ವರ್ಗಸ್ಥರಾಗಿರ್ತಾರೋ ಅವ್ರಿಗೆ ಮಾಡುವಂಥ ಪೂಜೆ ಆಗಿರುತ್ತೆ ಇದು. ಇದರಲ್ಲಿ ಬಂದ್ಬಿಟ್ಟು ತುಂಬ ವಿಧಾನದಲ್ಲಿ ಜನರು ಆಚರಿಸ್ತಾರೆ. ಅವ್ರ ಮನೇಲಿ ಯಾವ ಪದ್ಧತಿ ಇರುತ್ತೋ ಅದ್ರ ಮೂಲಕ ನಾವು ಮಾಡಬೇಕಾಗತ್ತೆ. ಸೊ ಇದರಿಂದ ಮಾಡೋದ್ರಿಂದ ನಮ್ಮ ಮನೆಯವ್ರಿಗೆ ತುಂಬ ಒಳ್ಳೆಯದಾಗುತ್ತೆ. ಮೇನಾಗಿ ಮಾಡಬೇಕಾಗಿರೋದು ಎಲ್ಲರೂ ಕೂಡ ಮನೆ ದೇವರ ಪೂಜೆ ಮತ್ತು ಈ ಪಿತೃಗಳ ಪೂಜೆ ಆಗಿರುತ್ತೆ. ಸೊ ನೀವು ಯಾವುದು ಕೂಡ ತಪ್ಪಿಸಿದ್ರು ಇದನ್ನು ತಪ್ಪಿಸ್ಬಾರ್ದು. ಇದರಿಂದ ತುಂಬ ಪ್ರಾಬ್ಲಮ್ಗಳಾಗುತ್ತೆ ಅಂತಾರೆ. ಸೊ ಅದರಿಂದ ತುಂಬ ವಿಧಾನದಲ್ಲಿ ಇದನ್ನು ಆಚರಿಸ್ತಾರೆ. ದಾನ ಮಾಡೋದ್ರ ಮೂಲಕ, ಶ್ರಾದ್ದ ಪೂಜೆ ಮೂಲಕ, ತರ್ಪಣ ಬಿಡೋದ್ರ ಮೂಲಕ, ಪಿಂಡ ಪ್ರದಾನ ಮಾಡೋದ್ರ ಮೂಲಕ. ಸೊ ಒಬ್ಬೊಬ್ರಿಗೆ ಒಂದೊಂದು ಪದ್ಧತಿ ಇರುತ್ತೆ. ಸೊ ಅದರಿಂದ ಇದು ಮಾಡ್ತಾರೆ. ಈ ಮಾಸದಲ್ಲಿ ಯಾವುದೇ ಒಳ್ಳೆ ಕಾರ್ಯಗಳು ನಡೆಯೋದಿಲ್ಲ. ಮದುವೆ, ಗೃಹ ಪ್ರವೇಶ, ನಾಮಕರಣ ಈ ಥರದ್ದು ಯಾವುದು ಕೂಡ ನಡೆಯೋದಿಲ್ಲ. ಒಬ್ಬೊಬ್ಬರು ಹೊಸ ಬಟ್ಟೆ ಕೂಡ ಕೂಡ ತಗೊಳ್ಳೋದಿಲ್ಲ, ವಾಹನ ಖರೀದಿ ಏನು ಕೂಡ ಮಾಡೋದಿಲ್ಲ ಇದರೊಳಗಡೆ. ಸೊ ಇದು ಈ ವರ್ಷ ಬಂದ್ಬಿಟ್ಟು ಸೆಪ್ಟೆಂಬರ್ ಏಳನೇ ತಾರೀಕಿಂದ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ತನಕ ಇರುತ್ತೆ. ಸೊ ಈ ಟೈಮಲ್ಲಿ ಮಾತ್ರ ನಾವು ಈ ಪಕ್ಷ ಮಾಸದಲ್ಲಿ ಮಾತ್ರ ಪಿಂಡ ಪ್ರದಾನ ಮಾಡಬೇಕಾಗತ್ತೆ. ಸೊ ಅದಾದಮೇಲೆ ನಮಗೆ ನವರಾತ್ರಿ ಸ್ಟಾರ್ಟ್ ಆಗುತ್ತೆ. ನವರಾತ್ರಿ ಸ್ಟಾರ್ಟ್ ಆದಮೇಲೆ ನಾವು ಈ ಪಿ ಪಿಂಡ ಪ್ರದಾನವನ್ನು ಮತ್ತು ಯಾವುದೇ ಥರದ ಇದನ್ನು ಮಾಡಿದ್ರೆ ಅವ್ರಿಗೆ ಸಲ್ಲೋದಿಲ್ಲ. ಸೊ ಆ ಬಿಫೋರ್ ಅಮಾವಾಸ್ಯೆ ಬಂದುಬಿಟ್ಟು ನಾವು ಇದೆಲ್ಲ ಆಚರಣೆಗಳನ್ನ ಮಾಡ್ಕೊಬೇಕಾಗತ್ತೆ. ನವರಾತ್ರಿನಲ್ಲಿ ಏನಕ್ಕೆ ಮಾಡಿದ್ರೆ ಸಲ್ಲೋದಿಲ್ಲ ಅಂದರೆ ಎಲ್ಲ ದೇವರುಗಳು ಕೂಡ ಆವಾಗ ಪಟ್ಟಕ್ಕೆ ಇರ್ತಾರೆ ಅಂತ ಕರಿ ಹೇಳ್ತಾರೆ. ಸೊ ಆ ಟೈಮಲ್ಲಿ ನಾವೇನೇ ಮಾಡಿದ್ರು ಕೂಡ ಪಿತೃಗಳಿಗೆ ಸಲ್ಲೋದಿಲ್ಲ. ಸೊ ಈ ಹದಿನೈದು ದಿನಗಳಲ್ಲಿ ಮಾತ್ರ ಪಿತೃಗಳಿಗೆ ಮಾಡಿದ್ರೆ ಸಲ್ಲುತ್ತೆ. ಸೊ ಅದರಿಂದ ನಾವೆಲ್ಲರೂ ಕೂಡ ಈ ಹದಿನೈದು ದಿನದಲ್ಲಿ ಮಾಡಬೇಕು. ಸೊ ಕೆಲವೊಬ್ಬರು ಮನೇಲಿ ಒಬ್ಬೊಬ್ಬರು ಒಂದೊಂದು ಟೈಮಲ್ಲಿ ಮಾಡ್ತಾರೆ, ಒಬ್ಬೊಬ್ಬರು ಅವರು ತೀರ್ಕೊಂಡಿದ್ದ ಡೇಟಲ್ಲಿ ಮಾಡ್ತಾರೆ, ಕೆಲವೊಬ್ಬರು ಯುಗಾದಿ ಹಬ್ಬದಲ್ಲಿ ಮಾಡ್ತಾರೆ, ದಸರಾ ಹಬ್ಬದಲ್ಲಿ ಮಾಡ್ತಾರೆ. ಈ ಥರ ಇರುತ್ತೆ. ಅವ್ರವ್ರ ಪದ್ಧತಿ ಏನಿದೆಯೋ ಅದ್ರ ಮೂಲಕ ಆಚರಿಸ್ಕೊಬೇಕು. ಸೊ ಈ ಪಿತೃಪಕ್ಷದಲ್ಲಿ ಮಾಡದೇ ಇರೋರು ನೆಕ್ಸ್ಟ್ ಅವರು ಒಂದು ಟೈಮ್ ಇರುತ್ತೆ, ಆ ಟೈಮಲ್ಲಿ ಮಾಡ್ಕೋಬೇಕು. ದಸರಾ ಹಬ್ಬ ದಿನ ಮಾಡೋರು ಇರ್ತಾರೆ, ಆ ಥರ ಇರುತ್ತೆ. ಅವ್ರವ್ರ ಪದ್ಧತಿ ಏನಿರುತ್ತೋ ಆ ಥರ ಮಾಡ್ಕೋಬೇಕು. ಸೊ ಇದರಿಂದ ಏನಾದರೂ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ನಮಗೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ. Thank you.